ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಎಪ್ಪತ್ತ ಮೂರು. ಹಾಲ್ಬಿಳುಪು ಬಣ್ಣದ ರಾತ್ರಿಯುಡುಗೆ. ಆ ಡ್ರೆಸ್ಗೆ ಪೂಸಿಕೊಂಡಿದ್ದ ಸುಗಂಧ ದ್ರವ್ಯದ ಸುವಾಸನೆ ಮತ್ತೇರಿಸುವಂತೆ ಮಾಡಿತ್ತು. ಅವಳ ಪುಟ್ಟ ನಾಭಿಗೆ ಮುತ್ತಿಟ್ಟ ವೇದಾಂತ್ ಮೈಯಲ್ಲಿ ಒಮ್ಮೆಲೇ ಮಿಂಚಿನ ಸಂಚಾರವಾದಂತಾಗಿ ಮೈ ನವಿರೆದ್ದು ಹೂವಿನಂತೆ ಅರಳಿತ್ತು. ಅವನ ಕೈಗಳು ಅವಳ ಬಡ ನಡುವಿನ ನುಣುಪನ್ನು ಸವಿಯುತ್ತಿದ್ದರೆ ತುಟಿಗಳು ತುಸು ಮೇಲಕ್ಕೆ ಬಂದು ಅವಳ ದೇಹದ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದಾಗ. ಸನ್ನಿಧಿಗೆ ಅಂದು ಅವಳ ಅಣ್ಣ ಅಲೋಕ್ನ ಮಾತು ಕೇಳಿದಾಗ ತುಂಬ ಬೇಸರವಾಗಿತ್ತು. ಅಂದ್ರೆ ಎಲ್ರಿಗೂ ವಿಷಯ ಗೊತ್ತು, ನನ್ನ ಒಬ್ಬಳ ಹೊರತಾಗಿ ಎನ್ನುವಾಗ ಅವಳ ಕಣ್ಣಂಚು ಒದ್ದೆಯಾಗಿತ್ತು. ವೇದಾಂತ್, ನಿಜ ಹೇಳ್ತೀನಿ, ನೀನು ಈಗ ಹೇಳುವವರೆಗೂ ನನಗೆ ಅವನು ನನ್ನ ಸ್ವಂತ ಅಣ್ಣ ಅಲ್ಲ ಅಂತ ಗೊತ್ತೇ ಇರಲಿಲ್ಲ ಗೊತ್ತಾ? ನಾನೆಂತಹ ಪೆದ್ದು ನೋಡು. ನಮ್ಮಿಬ್ಬರನ್ನ ಮೊದಲು ನೋಡಿದಾಗಲೇ ನಿಂಗೆ ಆ ಡೌಟು ಬಂದಿತ್ತು ಅಲ್ವಾ ನಮ್ಮ ಭೇಟಿಯಾದ ಶುರುವಿನಲ್ಲಿ? ಆವತ್ತು ಅವನು ನನ್ನ ಪಿಕ್ ಮಾಡೋಕೆ ಕಾಲೇಜ್ ಹತ್ರ ಬಂದಿದ್ದಾಗ ನಾನು ಕೋಪಿಸ್ಕೊಂಡು ಹೊರಟೆ ನೋಡು. ಅಂದು ನೀನು ಅವನ ಕತ್ತಿನ ಪಟ್ಟಿ ಹಿಡ್ದಿದ್ದೆ. ಆವತ್ತೇ ನೀನು ನಾವಿಬ್ರು ಅಣ್ಣ ತಂಗಿ ಅಲ್ಲ ಅಂತ ಹೇಳಿದ್ದೆ. ಆಗ ನಾನು ಕ್ವಶನ್ ಮಾಡಿದಾಗಲೂ ನಮ್ಮಮ್ಮ ನನ್ನ ಹತ್ರ ಸತ್ಯ ಬಿಟ್ಕೊಟ್ಟೇ ಇರಲಿಲ್ಲ ನೋಡು. ಅಂದರೆ ಅದು ಅವರಿಗೆ ಅವನ ಮೇಲಿದ್ದ ಪ್ರೀತಿ ಕಾಳಜಿಯನ್ನು ಎತ್ತಿ ತೋರಿಸ್ತಾ ಇತ್ತು ಅಲ್ವಾ? ಅಂದರೆ ಅವನಿಗೆ ನಮ್ಮಪ್ಪ ಅಮ್ಮನ ಮೇಲೆ ಪ್ರೀತಿ, ಉಪಕಾರ ಸ್ಮರಣೆ ಯಾವುದೂ ಇಲ್ಲ. ಉಂಡ ಮನೆಗೆ ದ್ರೋಹ ಬಗೆದ್ಬಿಟ್ಟ ಅವನು. ಹಿಂದಿನ ಘಟನೆಯೊಂದನ್ನು ಸ್ಮರಿಸಿ ಹೇಳಿದ್ದಳು ಸನ್ನಿಧಿ. ಇಂದು ಅವಳಿಗಾದ ಆಘಾತವನ್ನು ಸಹಿಸಲೇ ಸಾಧ್ಯವಾಗುತ್ತಿಲ್ಲ ಅವಳಿಂದ. ಸನ್ನಿಧಿ ವೇದಾಂತ್ನ ಎದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವನ ಕೈಗಳು ಮೃದುವಾಗಿ ಅವಳ ಬೆನ್ನು, ತಲೆ ನೇವರಿಸುತ್ತಿತ್ತು, ಸಾಂತ್ವನ ಮಾಡುತ್ತಿತ್ತು. ಮತ್ತೆ ನಿನ್ನ ಹೊರತು ಬೇರೆ ಯಾರು ಈ ಮಾತು ನನ್ನತ್ರ ಹೇಳಿದ್ರು ನಾನು ಅವರ ಕಾಲರ್ ಪಟ್ಟಿ ಹಿಡಿದು ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದೆ. ಈ ಕಟು ಸತ್ಯವನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ನನ್ನಿಂದ. ನಿಂಗೊತ್ತಾ ವೇದಾಂತ್, ಅಪ್ಪ ಅಮ್ಮ ಯಾವತ್ತೂ ನಮ್ಮಿಬ್ಬರ ಮಧ್ಯೆ ಭೇದ ಭಾವ ಮಾಡಿರಲೇ ಇಲ್ಲ. ಸ್ವಂತ ಮಗಳು ಸಾಕಿದ ಮಗ ಅಂತ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ? ಸನ್ನಿಧಿ ವೇದಾಂತ್ನ ಎದೆಯಲ್ಲಿ ಹುದುಗಿಸಿಕೊಂಡಿದ್ದ ಮುಖವನ್ನು ಮೇಲೆತ್ತಿ ಅವನ ಬಳಿ ಹೇಳುತ್ತಿದ್ದಳು. ಹಾಗ್ನೋಡಿದ್ರೆ ಸನ್ನಿಧಿಗಿಂತ ಹೆಚ್ಚು ಸೌಲಭ್ಯಗಳನ್ನು ಅಲೋಕ್ಗೆ ಒದಗಿಸಿದ್ದರು ಜಯರಾಮ್ ದಂಪತಿಗಳು. ಆದರೂ ಈಗ ಅವನು ಅದೆಲ್ಲವನ್ನೂ ಮರೆತು ಅನಾಥನಾದ ತನ್ನನ್ನು ಸಾಕಿದ್ದು ಅವರ ಸ್ವಾರ್ಥಕ್ಕೆ, ಮುಂದೆ ಅವರನ್ನು ನೋಡಿಕೊಳ್ಳಬೇಕು ಎಂಬ ಉದ್ದೇಶಕ್ಕೆ ಎಂಬಂತೆ ಮಾತಾಡುತ್ತಿದ್ದ. ಅವರಿಗೂ ತನಗೂ ಯಾವುದೇ ಸಂಬಂಧವೂ ಇಲ್ಲ ಎಂಬಂತೆ ಜೀವ ಜೀವಿಸುತ್ತಿರುವುದು ಅವಳ ಮುಗ್ಧ ಮನಸ್ಸಿಗೆ ತುಂಬ ನೋವನ್ನು ನೀಡಿತ್ತು. ಆ ನೋವಿಗೆ ಅವಳ ಕಣ್ಣುಗಳಿಂದ ನಿರಂತರವಾಗಿ ನೀರು ಜಿನುಗುತ್ತಲೇ ಇತ್ತು. ವೇದಾಂತ್ ಅವಳನ್ನು ಅಪ್ಪಿ ಮುದ್ದಿಸಿ ತನಗೆ ಗೊತ್ತಿರುವ ರೀತಿಯಲ್ಲೆಲ್ಲ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನ ಪಡುತ್ತಲೇ ಇದ್ದ. ಅವಳು ನಗುವವರೆಗೂ ಬಿಟ್ಟಿರಲಿಲ್ಲ. ಅವಳು ನಕ್ಕು ಸೀರೆ ಬದಲಿಸಲು ಹೊರಟಾಗ ಅವಳನ್ನು ತಡೆದ ವೇದಾಂತ್, ಅವಳ ಭುಜದ ಸುತ್ತ ಕೈ ಹಾಕಿ ಅವಳನ್ನು ತನ್ನೆಡೆಗೆ ಎಳೆದುಕೊಂಡು ಅವಳ ಕೆನ್ನೆಗೆ ಮುತ್ತಿಡುತ್ತಾ ಹೇಳಿದ, ಸಾನು, ನಿಂಗೆಷ್ಟು ನೋವಾಗಿದೆ ಅಂತ ನಂಗೊತ್ತು. ಆದ್ರೆ ನೀನು ಅಳೂದ್ರಿಂದ ಏನಾದ್ರೂ ವ್ಯತ್ಯಾಸ ಆಗುತ್ತಾ ಹೇಳು? ಅತ್ತಿದ್ದು ಸಾಕು. ಇವತ್ತು ಇಡೀ ದಿನ ನೀನು ಹೇಳಿದ ಹಾಗೆ ಮಾಡಿದೀನಿ. ಮೊನ್ನೆ ನೀನು ನನ್ನ ಹತ್ರ ಏನು ಹೇಳಿದ್ದೆ ಹೇಳು? ಭಾನುವಾರ ಪೂರ್ತಿ ದಿನ ಕೆಲ್ಸ ಅಂತ ಬೇರೆಲ್ಲೂ ಹೋಗೋ ಹಾಗೇ ಇಲ್ಲ, ನನ್ನ ಜೊತೆನೇ ಇರಬೇಕು ಅಂತ ಹೇಳ್ದೆ ಅಲ್ವಾ? ಇವತ್ತು ಹಾಗೆ ಮಾಡಿದೀನಿ. ಅದಕ್ಕೆ ಬಡ್ಡಿ ಸಮೇತ ವಸೂಲು ಮಾಡೋ ಸಂದರ್ಭ ಬಂದ್ಬಿಟ್ಟಿದೆ. ಈಗ ನನ್ನ ಟೈಮ್ ಬಂದಿದೆ ಚಿನ್ನ. ಪ್ಲೀಸ್ ಚಿನ್ನ, ಇದೀಗ ನೀನು ನನ್ನ ಕೈಗೆ ಸಿಗೋದೇ ತುಂಬ ಅಪರೂಪ ಆಗ್ಬಿಟ್ಟಿದೀಯ. ಇಬ್ಬರಿಬ್ಬರು ಮಕ್ಕಳು ಬೇರೆ. ಒಬ್ಬರನ್ನ ಸಮಾಧಾನಪಡಿಸಿ ಮಲಗಿಸಿ ನಿದ್ದೆ ಮಾಡಿಸಿದಾಗ ಇನ್ನೊಬ್ಬರ ಸೈರನ್ ಶುರುವಾಗುತ್ತೆ. ಇವತ್ತೇನೋ ಇಬ್ರೂ ಹೊರಗೆ ಸುತ್ತಾಡಿ ಆಟ ಆಡಿ ತುಂಬ ಸುಸ್ತಾಗಿ ಬಂದ್ಬಿಟ್ಟು ಮಲಗ್ಕೊಂಡಿದ್ದಾರೆ. ಸದ್ಯಕ್ಕೆ ಏಳೋ ಸೂಚನೆ ಅಂತೂ ಕಾಣಿಸ್ತಾ ಇಲ್ಲ ನಂಗೆ ಎಂದು ವೇದಾಂತ್ ಪೀಠಿಕೆ ಹಾಕುತ್ತಿದ್ದಂತೆಯೇ ಸನ್ನಿಧಿ ಅವನ ಕೈ ಸರಿಸಿ ಹೇಳಿದಳು. ಇಷ್ಟು ಹೊತ್ತು ನಾನು ಆ ಅಯೋಗ್ಯ ಅಣ್ಣ ನನ್ನ ಮನಸ್ಸು ನೋವು ಮಾಡಿದ ಅಂತ ಅಳ್ತಾ ಟೈಮ್ ವೇಸ್ಟ್ ಮಾಡಿದೆ. ನಿಂಗೂ ಸಾಕಾಗಿರಬೇಕು ವೇದ್. ಆಯ್ತು, ಮಲಗಿ ನಿದ್ದೆ ಮಾಡೋಣ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದು ಅಲ್ಲಿಂದ ಹೊರಡಲು ಉದ್ಯುಕ್ತಳಾಗಿದ್ದಳು ಸನ್ನಿಧಿ. ಅವನ ಕೈ ದೂರ ಸರಿಸಿದಾಗ, ಸಾನು, ಈಗ ನೀನು ನನ್ನ ದೂರ ತಳ್ಳಬೇಡ. ಎಷ್ಟು ದಿನ ಆಯಿತು ಮೇಡಮ್ ನನ್ನ ಹತ್ರ ಸೇರಿಸ್ಕೊಂಡು? ನಾನು ಒಬ್ಬ ಬಡಪಾಯಿ, ನಿಮ್ಮವನು ಅನ್ನಿಸ್ಕೊಂಡು ನಿಮ್ಮ ಹತ್ರನೇ ಇದ್ದೀನಿ. ನನ್ನ ಬಗ್ಗೆನೂ ಸ್ವಲ್ಪ ದಯ ತೋರಿಸಿ madam Sahab. You should not disappoint me today. ನನಗೆ ಇವತ್ತು ನಿರಾಸೆ ಮಾಡಬೇಡ. ಪ್ಲೀಸ್ ಚಿನ್ನ, it is my humble request. Vedant ಅವಳಲ್ಲಿ ತನ್ನ ಅರಿಕೆ ಮಾಡಿಕೊಂಡಿದ್ದ. ಇಷ್ಟು ಹೊತ್ತು ತನ್ನ ನೋವನ್ನು ಅರಿತು ತಾಳ್ಮೆಯಿಂದ ತನ್ನನ್ನು ಸಮಾಧಾನಪಡಿಸಿದವನ ಮನಸ್ಸಿಗೆ ನೋವುಂಟು ಮಾಡುವ ಮನಸ್ಸು ಆಗದೆ ಅವನಿಗೆ ಸಮ್ಮತಿ ಸೂಚಿಸಿದ್ದಳು ಸನ್ನಿಧಿ. ವೇದಾಂತ್ ವಾರ್ಡ್ರೋಬ್ ಬಳಿಗೆ ಹೋದಾಗ ಅವನು ಆಗ ತನಗಾಗಿ ಖರೀದಿಸಿದ್ದ ವಜ್ರದ ಒಡವೆ ತರಲು ಹೋಗಿದ್ದಾನೆಂದೇ ಭಾವಿಸಿದ್ದಳು ಸಾನು. ಅವನ ಕೈಯಲ್ಲಿದ್ದ ಡ್ರೆಸ್ನ ಕವರ್ ಕಂಡು ಅವಳಿಗೆ ನಿಜವಾಗಿಯೂ ಆಶ್ಚರ್ಯವಾಗಿತ್ತು. ಅವನ ಪೀಠಿಕೆ ಕಂಡಾಗಲೇ ಇಂದು ತನಗೆ ಏನೋ ಸರ್ಪ್ರೈಸ್ ಇದೆ ಎಂದು ಗೊತ್ತಾಗಿತ್ತು. ಸಾರಿ ಏನಾದರೂ ಇರಬಹುದೇ ಅದರೊಳಗೆ? ಕುತೂಹಲ ಆವರಿಸಿತ್ತು ಅವಳ ಮನದಲ್ಲಿ. ವೇದಾಂತ್ ತನ್ನ ಮುದ್ದಿನ ಮಡದಿಗೆ ಒಂದು ಡ್ರೆಸ್ ಇದ್ದ ಕವರನ್ನು ಕೊಟ್ಟು, ಸಾನು, ಇವತ್ತು ನಿನ್ನ ಈ ಡ್ರೆಸ್ಸಲ್ಲಿ ನೋಡಬೇಕು ಅಂತ ತುಂಬ ಆಸೆ ಆಗ್ತಿದೆ. ನಂಗೋಸ್ಕರ ಇದೇ ಡ್ರೆಸ್ ಹಾಕ್ಕೋತೀಯಾ ಪ್ಲೀಸ್? ನಿನ್ನ ಕಿವಿ ಆಭರಣಕ್ಕೆ ಸೂಟಾಗುತ್ತೆ ಎಂದವನು ಅವಳ ಕೈ ಮೇಲೆ ತನ್ನ ಕೈಯಲ್ಲಿದ್ದ ಕವರಿಟ್ಟು ಹೇಳಿದಾಗ ಸನ್ನಿಧಿ ಅದರೊಳಗೆ ಇಣುಕಿ ನೋಡಿದಳು. ಅವಳಂದುಕೊಂಡಂತೆ ಅದು ಸಾರಿ ಆಗಿರಲಿಲ್ಲ. ಬದಲಾಗಿ ಹಾಲಿನ ಬಣ್ಣದ ಲೇಸುಗಳಿದ್ದ ರಾತ್ರಿಯುಡುಗೆ. ಅದರ ಸೌಂದರ್ಯಕ್ಕೆ ಸ್ಪರ್ಶಿಸುವ ಆಸೆಯಾಗಿ ಕವರಿನೊಳಗಿಂದಲೇ ಮುಟ್ಟಿ ನೋಡಿದಳು. ಅವಳಿಗಂತೂ ಅದು ತುಂಬಾ ಇಷ್ಟವಾಗಿತ್ತು. ಅದು ಅವಳ ಕಣ್ಣಲ್ಲೇ ವ್ಯಕ್ತವಾಗಿತ್ತು ಕೂಡ. ಖುಷಿಯಿಂದ ಕಣ್ಣರಳಿಸಿದವಳು, ವಾವ್, ಎಷ್ಟು ಸಾಫ್ಟಾಗಿದೆ. ಅದನ್ನು ಸ್ಪರ್ಶಿಸುತ್ತಿದ್ದಂತೆಯೇ ಅವಳ ಬಾಯಿಯಿಂದ ಹೊರಟ ಉದ್ಗಾರ ಅದು. ಅತ್ಯಂತ ಮೃದುವಾಗಿತ್ತು ಆ.
ದಂತವರ್ಣದ ರಾತ್ರಿಯುಡುಗೆ. Thank you Vedant. ಇದನ್ನು ಎಲ್ಲಿಂದ ಯಾವಾಗ ತಗೊಂಡು ಬಂದೆ? ನನಗೆ ನೀನು ಕೊಡೋವರೆಗೂ ಗೊತ್ತೇ ಆಗಿರಲಿಲ್ಲ ನೋಡು. But I like it. Love you ಎನ್ನುತ್ತಾ ಬಾಗಿ ಅವನ ಕೆನ್ನೆಗೆ ಪುಟ್ಟ ಮುತ್ತಿಟ್ಟಳು ಸನ್ನಿಧಿ. ಅವನಿತ್ತ ಬಟ್ಟೆಯನ್ನು ತೊಡಲು ಡ್ರೆಸ್ಸಿಂಗ್ ರೂಮ್ಗೆ ಹೊರಟಾಗ ವೇದಾಂತ್ ಅವಳತ್ತ ನೋಡಿ ರೊಮ್ಯಾಂಟಿಕ್ ಆಗಿ ಕಣ್ಣು ಹೊಡೆಯುತ್ತಾ ಹೇಳಿದ, ಸಾನು, ಅಲ್ಲಿ ಯಾಕೆ ಹೋಗ್ತಾ ಇದೀಯಾ? ಮಕ್ಕಳು ನೋಡ್ತಾರೆ, ನಾಚಿಕೆ ಆಗುತ್ತೆ ಅಂತಾನಾ? ಹಾಗನ್ನೋಕೆ ಅವರಿಬ್ಬರು ಒಳ್ಳೆ ನಿದ್ದೆ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ನಿನ್ನ ನೋಡಬಾರ್ದವರು ಯಾರಿದ್ದಾರೆ ಹೇಳು ಎನ್ನುತ್ತಾ ಅವಳನ್ನು ಸಮೀಪಿಸಿ ಅವಳ ಕೈಯನ್ನು ಮೃದುವಾಗಿ ಹಿಸುಕಿ ಮಾರ್ಮಿಕವಾಗಿ ಕೇಳಿದಾಗ ಅವನಿಂಗಿತ ಅರಿತವಳು, ನೋ ನೋ ವೇದಾಂತ್, ಮಕ್ಕಳಿದ್ದಾಗ ಡ್ರೆಸ್ ಚೇಂಜ್ ಮಾಡೋಕೆ ನನಗೇನೂ ಪ್ರಾಬ್ಲಮ್ ಇಲ್ಲ. ಅವರಿನ್ನೂ ಪುಟ್ಟ ಮಕ್ಕಳು, ಅವರಿಗೆ ಏನು ಗೊತ್ತಾಗಲ್ಲ. ಆದರೆ ಇಲ್ಲೊಂದು ದೊಡ್ಡ ಮಗು ಇದೆಯಲ್ಲ, ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು. ನಿಂಗೊತ್ತಾ ವೇದಾಂತ್, ನನ್ನ ಮಕ್ಕಳ ಅಪ್ಪ ಇದ್ದಾರಲ್ಲ, ಅವರು ನನ್ನ ತುಂಟ ಮಕ್ಕಳಿಗಿಂತ ತುಂಬ ತುಂಟರು. ಸನ್ನಿಧಿಗೆ ಹಾಗೆ ಹೇಳುವಾಗ ನಗು ಒದ್ದುಕೊಂಡು ಬರುತ್ತಿತ್ತು. ಆ ನಗುವನ್ನು ತುಟಿ ಕಚ್ಚಿ ತಡೆಹಿಡಿಯುತ್ತಾ ಹೇಳಿದ್ದಳು. ಅವನು ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕು ಹೇಳಿದ, ಈ ದೊಡ್ಡ ಮಗುಗೂ ಏನೂ ಗೊತ್ತಾಗಲ್ಲ ಚಿನ್ನ. ಮತ್ತೆ ಆ ತುಟಿಗಳಿಗೆ ನಿನ್ನ ದಂತಗಳಿಂದ ದಂಡಿಸಿ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀಯಾ? ಪಾಪ, ಅದು ದಂಡಿಸುವಂತಹ ದೊಡ್ಡ ತಪ್ಪು ಏನು ಮಾಡಿದೆ? ಹಾಗೊಂದು ವೇಳೆ ಏನಾದರೂ ತಪ್ಪು ಮಾಡಿದೆ ಅನ್ಕೋ, ಆಗ ಅದನ್ನು ಶಿಕ್ಷಿಸಬೇಕಾಗಿರೋದು ನೀನಲ್ಲ, ನಾನು. ಸಾನು, ನಿನ್ನ ಜೇನುತುಟಿಗಳಿಗೆ ಶಿಕ್ಷೆ ಬೇಕು ಅಂದರೆ ಹೇಳು, ಆ ಕೆಲಸ ಮಾಡೋಕೆ ನಾನು ತುಂಬ ಉತ್ಸುಕನಾಗಿದ್ದೀನಿ. I am ready to do it. ನಾನು ಈಗಲೇ ಮಾಡ್ತೀನಿ. ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ ರೊಮ್ಯಾಂಟಿಕ್ ಆಗಿ ನಕ್ಕು ಅವಳತ್ತ ಬಾಗಿದಾಗ ಸನ್ನಿಧಿಗೆ ನಗು ತಡೆಯಲಾಗಿರಲಿಲ್ಲ. ಅವಳು ಜೋರಾಗಿ ನಕ್ಕಳು. ಅಯ್ಯೋ, ಅದೆಲ್ಲ ಏನೂ ಬೇಡಪ್ಪ, ನೀನು ದೂರ ಇದ್ದಷ್ಟು ನಾನು ಸೇಫ್ ಆಗಿರ್ತೀನಿ ಎಂದು ಕಣ್ಣಲ್ಲೇ ಭಯ ನಟಿಸಿದಳು. ತಕ್ಷಣವೇ ವೇದಾಂತ್ನಿಂದ ದೂರ ಸರಿದು ಸೇಫ್ ಆಗಿ ಬಿಟ್ಟಿದ್ದಳು ಸನ್ನಿಧಿ. ಅವನನ್ನೇ ತುಂಟತನದಿಂದ ನೋಡುತ್ತಾ ಕೇಳಿದಳು, ಏನಿವತ್ತು ಸಾಹೇಬ್ರು ತುಂಬ ರೊಮ್ಯಾಂಟಿಕ್ ಆಗಿದ್ದೀರಲ್ಲ, ಆದರೆ ನೀವು ಒಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದೀರಾ ಎಂದು ತನ್ನ ಅರಳು ಕಂಗಳನ್ನು ಮತ್ತೂ ಅರಳಿಸುತ್ತಾ ಹೇಳಿದಾಗ ಆಶ್ಚರ್ಯಪಡುವ ಸರದಿ ವೇದಾಂತ್ನದಾಗಿತ್ತು. ನಾನಾ ಮಿಸ್ಟೇಕಾ? ಏನು? ಅವಳೇನು ಹೇಳುತ್ತಿದ್ದಾಳೆಂದು ಅರಿವಾಗದೆ ಪ್ರಶ್ನಿಸಿದ್ದ ವೇದಾಂತ್. ವೇದಾಂತ್, ಈ ರೂಮ್ ನಿನ್ನಿಷ್ಟದ ಪ್ರಕಾರನೇ ಕಟ್ಟಿಸ್ಕೊಂಡಿದ್ದು ಅಂತ ಹೇಳಿದ್ಯಲ್ಲ, ಮತ್ತೆ ಬೆಡ್ರೂಮ್ ಒಳಗೆ ಡ್ರೆಸ್ಸಿಂಗ್ ರೂಮ್ ಕೂಡ ಮಾಡಿಸೋ ಮೊದಲೇ ನೀನು ಅದನ್ನು ಯೋಚನೆ ಮಾಡಬೇಕಾಗಿತ್ತು. ಮಿಂಚಿ ಹೋದ ಕಾರ್ಯಕ್ಕೆ ಈಗ ಚಿಂತಿಸಿ ಫಲವೇನು? ಅವನತ್ತ ನೋಡಿ ಕಣ್ಣು ಮಿಟುಕಿಸಿ ಕೇಳಿದಳು. ಸಾನು, ಡ್ಯಾಡಿ ಈ ಮನೆ ಕಟ್ಟಿಸಿ ಹತ್ತು ವರ್ಷದ ಮೇಲಾಯಿತು. ಆಗ ನಾನು ಸ್ಟೂಡೆಂಟ್ ಆಗಿದ್ದೆ. ಆಗ ನಿನ್ನಂತಹ ಇಷ್ಟು ಮುದ್ದಾದ ಹೆಂಡತಿ ನನಗೆ ಸಿಗ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಗೊಂದು ವೇಳೆ ಗೊತ್ತಿದ್ರೆ, ಆಗಲೇ ನೀನೇನಾದರೂ ನನ್ನ ಕಣ್ಣಿಗೆ ಬಿದ್ದುಬಿಟ್ಟಿದ್ರೆ ನಾನು ಒಂದ್ವೇಳೆ ನಾನಾಗ್ಲೂ ಈಗಿನಷ್ಟು ರೊಮ್ಯಾಂಟಿಕ್ ಆಗಿ ಯೋಚನೆ ಮಾಡ್ತಾ ಇದ್ದಿದ್ರೆ. ಮೊದ್ಲು ಆ ಕೆಲ್ಸಾನೇ ಮಾಡ್ತಾ ಇದ್ದೆ. ಈಗ್ಲೂ ಕಾಲ ಮಿಂಚಿ ಹೋಗಿಲ್ಲ. ಆ ಬಗ್ಗೆ ಡೀಪಾಗಿ ಚಿಂತನೆ ಮಾಡ್ತಾ ಇದ್ದೀನಿ. ನಂಗೊಂದು ಐಡಿಯಾ ಬರ್ತಾ ಇದೆ. But I am not telling about it. ಅದರ ಬಗ್ಗೆ ನಾನೀಗ ಏನೂ ಹೇಳ್ತಾ ಇಲ್ಲ. ಹೇಳಿದ್ರೆ ನೀನು ನಕ್ರಾ ಮಾಡ್ತೀಯಾ ಅಂತ ನಂಗೂ ಗೊತ್ತು. ಅವನ ಮಾತು ಕೇಳಿಸಿಕೊಳ್ಳುತ್ತಲೇ ಸನ್ನಿಧಿ ಅವನು ಕೊಟ್ಟ ಆ ಡ್ರೆಸ್ಸನ್ನು ಬಿಚ್ಚಿ ನೋಡಿದಳು. ಅದು ತುಂಬಾ ದುಬಾರಿ ಬೆಲೆಯ ಅಚ್ಚ ಬಿಳುಪಾದ ಬಣ್ಣದ ಲೇಸುಗಳಿಂದ ಮಾಡಿದ್ದ ಅತ್ಯಂತ ಮೃದುವಾದ ಹಾಲ್ಬಿಳುಪು ಬಣ್ಣದ ರಾತ್ರಿಯುಡುಗೆ. ಅವಳು ಕವರ್ನಿಂದ ಆ ಡ್ರೆಸ್ ಹೊರಗೆ ತೆಗೆಯುತ್ತಿದ್ದಂತೆಯೇ ಆ ಡ್ರೆಸ್ಗೆ ಪೂಸಿಕೊಂಡಿದ್ದ ಪರಿಮಳದ ದ್ರವ್ಯದ ಸುವಾಸನೆ ರೂಮೆಲ್ಲ ವ್ಯಾಪಿಸಿಕೊಂಡಿತ್ತು. ಮತ್ತೇರಿಸುವಂತೆ ಮಾಡಿತ್ತು. ಅದನ್ನು ಕಂಡವಳ ಕಣ್ಣುಗಳಲ್ಲಿ ಒಮ್ಮೆ ಕೋಲ್ಮಿಂಚು ಹರಿದು ತಕ್ಷಣವೇ ಆ ಮಿಂಚು ಮರೆಯಾಯಿತು. ಹೋಗೋ ನೀನು. ಇದನ್ನ ಯಾರಾದರೂ ಡ್ರೆಸ್ ಅಂತ ಹೇಳ್ತಾರಾ? ಇದನ್ನ ಹಾಕೊಂಡ್ರೂ ಒಂದೇ, ಹಾಕೊಳ್ದೇ ಇದ್ರೂ ಒಂದೇ. ಥೂ ಅಸಹ್ಯ. ನಿಂಗೆ ಗೊತ್ತಿಲ್ವಾ ವೇದಾಂತ್, ನಾವು ಡ್ರೆಸ್ ಯಾಕೆ ಹಾಕೋತೇವೆ ಅಂತ ಹೇಳು? ಮೈ ಮುಚ್ಕೊಳ್ಳೋಕೆ ಅಂತ ಡ್ರೆಸ್ ಹಾಕೊಳ್ಳೋದು ತಾನೇ? ಆದ್ರೆ ಇದ್ರಲ್ಲಿ ಮೈ ಮೇಲೆ ಬಟ್ಟೆ ಇಲ್ದಂಗೆ ಕಾಣಿಸ್ತೀನಿ ನಾನು. ಇದನ್ನ ಹಾಕೊಳ್ಳೋ ಬದಲು ಹಾಕೊಳ್ಳದೇ ಇರೋದೇ ವಾಸಿ. ನಾನು ಇಂತಹ ಡ್ರೆಸ್ಗಳನ್ನೆಲ್ಲ ಹಾಕಲ್ಲ ಅಂತ ಗೊತ್ತು ತಾನೇ, ಮತ್ತ್ಯಾಕೆ ತಗೊಂಡು ಬಂದೆ ಇದನ್ನ? ಎಷ್ಟು ಸಾವಿರ ಸುರಿದ್ಯೋ ಇದಕ್ಕೆ? ಸುಮ್ಮನೆ ಕಷ್ಟಪಟ್ಟು ದುಡಿದ ದುಡ್ಡು ವೇಸ್ಟ್ ಮಾಡಿಬಿಟ್ಟೆ ನೀನು. ಇದೇ ದುಡ್ಡಲ್ಲಿ ಮೈ ಮುಚ್ಕೊಳ್ಳೋ ಅಂತಹ ಇದಕ್ಕಿಂತ ಚೆನ್ನಾಗಿರೋ ಎರಡು ಡ್ರೆಸ್ ತಗೋಬಹುದಾಗಿತ್ತು. ನನಗೆ ಈ ಡ್ರೆಸ್ ಬೇಡವೇ ಬೇಡ, ನೀನೇ ಇಟ್ಕೋ. ಇದನ್ನು ಯಾರಾದರೂ ಡ್ರೆಸ್ ಅಂತಾರೇನೋ? ಮೆಟೀರಿಯಲ್, ಕಲರ್ ಎಲ್ಲಾನು ನನಗೆ ತುಂಬ ಇಷ್ಟ ಆಯಿತು. ನೀನು ನನಗೆ ಡ್ರೆಸ್ ಕೊಟ್ಟಾಗ, ಕವರ್ ಒಳಗೆ ಇದನ್ನು ಕಂಡಾಗ ನನಗೆಷ್ಟು ಆಸೆ ಆಯಿತು ಗೊತ್ತಾ? ಡ್ರೆಸ್ ಓಪನ್ ಮಾಡಿ ನೋಡಿದಾಗ ಅಷ್ಟೇ ನಿರಾಸೆ ಆಯಿತು ನನಗೆ. ಆದರೆ ಇದನ್ನು ನೋಡಿದರೆ ಡ್ರೆಸ್ ಅನ್ನೋದಕ್ಕಿಂತ ತೂತು ಬಿದ್ದಿರೋ ಬಟ್ಟೆ ಥರ ಇದೆ ಅನ್ ಅನ್ನೋದೇ ಮೇಲು. ಮೊದಲ ಬಾರಿಗೆ ನಿನ್ನ ಡ್ರೆಸ್ ಸೆಲೆಕ್ಷನ್ ನನಗೆ ಇಷ್ಟ ಆಗದೇ ಇರೋದು. You really disappointed me. ನೀನಿವತ್ತು ನಿಜವಾಗ್ಲೂ ನನ್ನನ್ನು ನಿರಾಸೆ ಮಾಡಿದೆ ವೇದಾಂತ್. ನಂಗಿಂಥದ್ದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತಿಲ್ವಾ ನಿಂಗೆ? ನಿರಾಸೆ, ಕೋಪ, ದುಃಖ ಎಲ್ಲವೂ ಮಿಳಿತಿತ್ತು ಅವಳ ಸ್ವರದಲ್ಲಿ. ಅಳುಮುಖ ಮಾಡಿಕೊಂಡು ಸನ್ನಿಧಿ ಹೇಳಿದಾಗ ವೇದಾಂತ್ ಬಾಡಿದ ಅವಳ ಮುಖವನ್ನೇ ನೋಡುತ್ತಿದ್ದ. ಕವರ್ನ ಒಳಗಿದ್ದ ಡ್ರೆಸ್ ಕಂಡು ತುಂಬಾ ಇಷ್ಟಪಟ್ಟಿದ್ದಳು. ಆದರೆ ಅದನ್ನು ಓಪನ್ ಮಾಡಿ ನೋಡಿದಾಗ ನಿಜವಾಗಿಯೂ ಅವಳೆದೆ ಧಸಕ್ಕೆಂದಿತ್ತು. ಅವಳ ಮುಖ ಸಪ್ಪಗಾಗಿತ್ತು. ಅವಳೆಂದೂ ಇಂತಹ ಬಟ್ಟೆಗಳನ್ನು ಧರಿಸಿಯೇ ಇರಲಿಲ್ಲ. ಅದಕ್ಕೆ ಕಾರಣ ಅವಳ ತಂದೆ ತಾಯಿ ಮೈ ಮುಚ್ಚದ ಬಟ್ಟೆಗಳನ್ನು ಯಾವತ್ತೂ ಹಾಕಲು ಬಿಡುತ್ತಿರಲಿಲ್ಲ. ಮದುವೆಯಾದ ಹೊಸದರಲ್ಲಿ ವೇದಾಂತ್ ಅವಳಿಗೆ ಫ್ರಾಕ್ಗಳನ್ನು ಕೊಡಿಸಿದ್ದ. ಆದರೆ ಅದು ಮಂಡಿಯಿಂದ ಕೆಳಗೆ ಬರುವ ಮೈ ಮುಚ್ಚುವ ಬಟ್ಟೆಗಳೇ. ಮದುವೆಯಾಗಿ ಎರಡು ಮಕ್ಕಳ ತಾಯಿಯಾದ ಮೇಲೆ ಅವನ ಇಂದಿನ ಸೆಲೆಕ್ಷನ್ ಕಂಡು ಸಪ್ಪೆ ಮುಖ ಮಾಡಿ ಆ ಬಟ್ಟೆಯನ್ನು ಬೆಡ್ ಮೇಲಿಟ್ಟಳು ಸನ್ನಿಧಿ. ಅದನ್ನು ಕಂಡು ಗಾಬರಿಯಾದ ವೇದಾಂತ್, ಅಯ್ಯೋ ಶಿವನೇ, ನೀನು ಬೇಡ ಹಾಕಲ್ಲ ಅಂದರೆ ಅದನ್ನು ನಾನೇನು ಮಾಡಲಿ? ಸಾನು, ಇಲ್ಲಿ ನಮ್ಮಿಬ್ಬರ ಹೊರತು ಬೇರ್ಯಾರೂ ಇಲ್ಲ. ಅವಳನ್ನು ಅನುನಯಿಸಲು ನೋಡುತ್ತಿದ್ದ ವೇದಾಂತ್. ಆದರೂ ವೇದ್, ನಿಂಗೆ ನನ್ನ ಟೇಸ್ಟ್ ಏನು ಅಂತ ಗೊತ್ತಿದ್ದು. ನೋವು ತುಂಬಿದ ಧ್ವನಿಯಲ್ಲೇ ಅವನನ್ನು ಪ್ರಶ್ನಿಸಿದ್ದಳು ಸನ್ನಿಧಿ.
ಆಗ ವೇದಾಂತ್ ಅವಳ ಮಾತನ್ನು ಅರ್ಧದಲ್ಲೇ ತಡೆದು ಹೇಳಿದ, ಅಲ್ಲ ಸಾನು, ಈ ಡ್ರೆಸ್ ಹಾಕ್ಕೊಂಡು ನೀನು ಹೊರಗೆ ಎಲ್ಲ ಎಲ್ಲರ ಮುಂದೆ ಪ್ರದರ್ಶನಕ್ಕೆ ಹೋಗು ಅಥವಾ ದಸರಾ ಮೆರವಣಿಗೆ ನೋಡೋಕೆ ಹೋಗು ಅಂತ ಹೇಳ್ತಾ ಇದ್ದೀನಾ? ಇಲ್ಲ ತಾನೇ? ತುಂಬ ದಿನದಿಂದ ನನಗೊಂದು ಆಸೆ ಇತ್ತು ನಿನ್ನ ಈ ಡ್ರೆಸ್ಸಲ್ಲಿ ನೋಡಬೇಕು ಅಂತ. ಅದು ಈ ರಾತ್ರಿ ನಮ್ಮ ಬೆಡ್ರೂಮ್ ಒಳಗೆ ಹಾಕ್ಕೊಂಡು ಬಾ, ನನ್ನ ಮುಂದೆ ನಿಂತ್ಕೋ ಅಂತ ಹೇಳಿದರೆ ಹೀಗೆಲ್ಲ ಅನ್ನೋದಾ? ನಾನೇನು ನಿಂಗೆ ಹೊರಗಿನವನಾ? ಕೈ ಹಿಡಿದ ಗಂಡ ಅಲ್ವಾ? ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೋತೀಯಾ? ನಿನ್ನ ಹತ್ರ ಕೇಳಬಾರದೇನಾದರೂ ಕೇಳ್ತಾ ಇದ್ದೀನಾ ನಾನು? ನಿಂಗಿಷ್ಟ ಇಲ್ಲ ಅಂದರೆ ಬೇಡ ಬಿಡು ಎಂದನವ. ಎಷ್ಟೋ ದಿನಗಳ ಬಳಿಕ ಕುಟುಂಬದ ತಾಪತ್ರಯಗಳನ್ನೆಲ್ಲ ಬದಿಗಿರಿಸಿ ಇಂದು ಪತ್ನಿ ಮಕ್ಕಳೊಂದಿಗೆ ಸಂತೋಷದಿಂದ ಹಗಲಿಡೀ ಸುಖವಾಗಿ ಕಾಲ ಕಳೆದು ರಾತ್ರಿ ಅವಳೊಂದಿಗೆ ಸರಸವಾಡಿ ಅವಳ ತುಟಿಯ ಜೇನು ಹೀರಿ ಎಷ್ಟೋ ದಿನಗಳ ತನ್ನ ಬಾಯಾರಿಕೆ ತೀರಿಸಬೇಕೆಂದುಕೊಂಡಿದ್ದ ವೇದಾಂತ್. ಅದಕ್ಕಾಗಿ ವೇದಾಂತ್ ಎಲ್ಲ ಪ್ಲಾನ್ ಮಾಡಿಕೊಂಡಿದ್ದ. ಆದರೆ ಈಗ ಸನ್ನಿಧಿ ಅವನಾಸೆಗೆ ತಣ್ಣೀರು ಸುರಿದು ಬಿಟ್ಟಿದ್ದಳು. ಅವಳ ಮಾತುಗಳನ್ನು ಕೇಳಿಸಿಕೊಂಡಾಗ ಅವನ ಆಸೆಯ ಬೆಲೂನ್ಗೆ ಸೂಜಿಯಿಂದ ಚುಚ್ಚಿ ಒಡೆದಂತಾಗಿತ್ತು ವೇದಾಂತ್ಗೆ. ಅವಳ ಮಾತುಗಳನ್ನು ಕೇಳಿದ ವೇದಾಂತ್ಗೆ ತೀವ್ರ ನಿರಾಸೆಯಾಗಿತ್ತು. ತೀವ್ರ ಬಾಯಾರಿಕೊಂಡು ಬಂದವನ ಕೈಗೆ ನೀರು ಕೊಟ್ಟು ಅದನ್ನು ತುಟಿಗಿಟ್ಟುಕೊಳ್ಳುವ ಮುನ್ನವೇ ಅವನ ಕೈಯಿಂದ ಕಿತ್ತುಕೊಂಡಂತಹ ಪರಿಸ್ಥಿತಿಯಾಗಿತ್ತು ವೇದಾಂತ್ನದು. ಅವನು ತತ್ತರಿಸಿ ಹೋದ. ಅವನ ಮುಖದಲ್ಲಿ ಎದ್ದು ಕಾಣುತ್ತಿದ್ದ ನಿರಾಸೆ, ನೋವಿನ ಛಾಯೆ ಕಂಡು ಅವಳ ಹೃದಯ ದ್ರವಿಸಿ ಹೋಯಿತು. ಅವನು ಅವಳಿಂದ ದೂರ ಸರಿದಾಗ ಅವಳು ಯೋಚಿಸುತ್ತಿದ್ದಳು, ಅವನು ಹೇಳಿದ್ದರಲ್ಲಿ ತಪ್ಪೇನಿದೆ? ನಿಂತಲ್ಲಿಯೇ ಶಿಲೆಯಂತೆ ನಿಂತಿದ್ದಳು ಸನ್ನಿಧಿ. ಅವಳಿಂದ ದೂರ ಸರಿದವನು ಆಗ ಪರ್ಚೇಸ್ ಮಾಡಿದ್ದ ವಜ್ರದ ಆಭರಣವನ್ನು ತಂದು ಅವಳ ಕೈಗೆ ಆ ಆಭರಣದ ಪೆಟ್ಟಿಗೆಯನ್ನಿತ್ತು ಅದನ್ನು ಓಪನ್ ಮಾಡಿ, ಇದನ್ನಾದರೂ ಹಾಕೋಕೆ ಪರ್ಮಿಷನ್ ಇದೆಯೇನೋ ಅಮ್ಮಾವ್ರದು ಎಂದು ಕೇಳಿದಾಗ ಅವಳು ಒಲ್ಲೆ ಎಂದು ತಲೆ ಅಡ್ಡಡ್ಡ ಆಡಿಸಿದಳು. ಅವನಿಗೀಗ ತುಸು ಕೋಪವೇ ಬಂದಿತ್ತು. ಸಾನು, ಏನಾಗಿದೆ ನಿಂಗಿವತ್ತು? ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಆ ಬಟ್ಟೆ ಹಾಕಬೇಡ ಅಂತ ಹೇಳ್ದೆ ತಾನೆ ಎನ್ನುತ್ತಾ ಎರಡು ಹೆಜ್ಜೆ ಮುಂದಿಟ್ಟವಳ ಕೈ ಗಟ್ಟಿಯಾಗಿ ಹಿಡಿದುಕೊಂಡ ವೇದಾಂತ್. ಅವಳು ಅವನ ಕೈ ಕೊಸರಿಕೊಂಡಳು. ವೇದಾಂತ್ ಅವಳ ಕೈಗಳ ಮೇಲಿದ್ದ ತನ್ನ ಹಿಡಿತ ಬಿಗಿ ಮಾಡಿದ. ಸನ್ನಿಧಿಗೀಗ ಅವನ ಅವಸ್ಥೆ ಕಂಡು ನಗು ಬರಲಾರಂಭಿಸಿತ್ತು. ವೇದಾಂತ್, ಕೋಪ ಮಾಡ್ಕೊಂಡಾಗ ಹುಡುಗೀರು ಚೆನ್ನಾಗಿ ಕಾಣಿಸ್ತಾರೆ ಅಂತ ಹೇಳೋದು ಕೇಳಿದ್ದೀನಿ. ಆದರೆ ಈ ನನ್ನ ಗುಳಿಕೆನ್ನೆಯ ರಾಜ್ಕುಮಾರ ತುಂಬ ಮುದ್ದಾಗಿ ಕಾಣಿಸ್ತಾನೆ. ಹಾಗಂತ ಈ ಮೊದಲು ಯಾರಾದರೂ ನಿನ್ನ ಹತ್ರ ಹೇಳಿದಾರಾ ಎಂದು ಅವನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡು ಕಣ್ಮಿಟುಕಿಸಿ ಕೇಳಿದಾಗ ಅವಳು ಬೇಕೆಂದೇ ತನ್ನನ್ನು ಕಾಡಿಸುತ್ತಿದ್ದಾಳೆಂದು ಅರಿವಾಗಿ, ಯು ನಾಟಿ, ನನ್ನ ಹತ್ರನೇ ಆಟ ಆಡ್ತೀಯಾ? ಹೌದು, ಹೇಳಿದ್ದಾರೆ, ಒಂದಲ್ಲ ಎರಡಲ್ಲ, ಒಂದು ಡಜನ್ ಹುಡುಗೀರು. ಅವಳನ್ನು ರೇಗಿಸಲು ಅವನು ಹೇಳಿದಾಗ ಅದನ್ನು ಅರಿಯದವಳು ಮುಖ ದಪ್ಪಗೆ ಮಾಡಿಕೊಂಡು, ಹಾಗಾದರೆ ಆ ಒಂದು ಡಜನ್ ಹುಡುಗಿಯರನ್ನೇ ಮದುವೆ ಮಾಡ್ಕೋಬೇಕಾಗಿತ್ತು ನೀನು. ಮತ್ತೆ ನನ್ನ ಹಿಂದೆ ಯಾಕೆ ಸುತ್ತದೆ? ಅವನನ್ನು ಸುಟ್ಟುಬಿಡುವಂತೆ ನೋಡುತ್ತಾ ಅವನಿಂದ ದೂರ ಸರಿದು ಹೇಳಿದಾಗ ಯಾಕೆ ಅಂತ ಬಾಯಲ್ಲಿ ಹೇಳಬೇಕೋ ಅಥವಾ ಮಾಡಿ ತೋರಿಸಬೇಕೋ? ಅವಳ ಕೆನ್ನೆಗೆ ತನ್ನ ತೋರು ಬೆರಳುಗಳಿಂದ ಪುಟ್ಟ ಏಟು ಕೊಡುತ್ತಾ ಕೇಳಿದ ವೇದಾಂತ್. ಈಗೇನು, ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಬರಬೇಕು ಅಂದರೆ ನನ್ನ ಕೈ ಬಿಟ್ಬಿಡು. ಬಿರುಸಾಗಿ ಹೇಳಿದಳು. ಆಗ ಬೆಡ್ ಮೇಲೆ ಇಟ್ಟಿದ್ದ ನೈಟ್ ಡ್ರೆಸ್ಸನ್ನು ತೆಗೆದುಕೊಂಡಾಗ ಅವನ ಮನ ಸಂಪ್ರೀತವಾಯಿತು. ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಸಾನು, ಇನ್ಮುಂದೆ ವಾರಕ್ಕೆ ಒಂದಿನ ಆದರೂ ಆ ದಿನ ಪೂರ್ತಿ ನಮ್ಮಿಬ್ಬರದಾಗಿರಬೇಕು. ಅದಕ್ಕಾಗಿ ಪ್ರತಿ ಭಾನುವಾರನೂ ನಿನ್ನ ಜೊತೆನೇ ಇರಬೇಕು ಅಂತ ಡಿಸೈಡ್ ಮಾಡಿ. ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ.